ನಾಲ್ಕು ಸ್ವಂತ ಗಾಡಿ ಇದ್ರೆ ನೀವೇ ಬರ್ತೀರಾ?
ನಾವು ಅಂದರೆ ಕರೆಕ್ಟಾಗಿ ದುಡಿದ್ರೆ ಎರಡು ವರ್ಷದಲ್ಲಿ ಮೂವತ್ತೇಳು ಲಕ್ಷ ಯಾವ್ದು ಲೆಕ್ಕನೂ ಇಲ್ಲ ತೆಗಿಬೋದು.
ಇನ್ಕಮ್ ಇದೆ ಇದರಲ್ಲಿ ಜಾಸ್ತಿ?
ತುಂಬ ಜಾಸ್ತಿ ಇದೆ ಇನ್ಕಮು ಅಷ್ಟಿದೆ, ಲಾಸು ಅಷ್ಟಿದೆ.
ಹಾಂ
ಮೂರು ತಿಂಗಳು ಸೀಸನ್ ಕಂಟಿನ್ಯೂ ಆಗಿ ಸಿಕ್ಕಿದ್ರೆ ವರ್ಷ ಕೂತ್ಕೊಂಡು ತಿನ್ಬೋದು ಮೀನಲ್ಲಿ. ಲಾಂಗ್ ಜಾಸ್ತಿ ಹೋದಂಗೆ ಪ್ರಾಫಿಟ್ ಜಾಸ್ತಿ ಆಗ್ತದೆ.
ಹಾಂ
ಎರಡು ವರ್ಷದಲ್ಲಿ ಫ್ರೀ ಮಾಡ್ಬೋದು, ಹತ್ತು ವರ್ಷ ಆಗಿದ್ರು ಆಯಿತು. ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಎಲ್ಲ ಅವ್ರದ್ದೇ ರೂಟಲ್ಲಿ ನಾವು ಅದೇ ಮತ್ತು ನಾವು
ಹಾಂ.
ಇದು ಬಂದು ಅಶೋಕ್ ಲೇಲ್ಯಾಂಡ್ ನ ಪಾರ್ಟ್ನರ್ ಟ್ರಕ್. ಇದ್ರಲ್ಲಿ two thousand nine hundred fifty three C C intercooler engine ಹಾಗೆ one forty H P horse power, three sixty N M torque ಇದೆ. ಇದಕ್ಕೆ seven thousand four hundred ninety K G total gross vehicle weight ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ನೌಜಿಮ್ ಬಾಯ್ ಅವರು. Welcome bye. ನೌಜಿಮ್ ಬಾಯ್, ಇದು ಅಶೋಕ್ ಲೇಲ್ಯಾಂಡಲ್ಲಿ ಯಾವುದು?
Partner partner Ashok Leyland partner.
Ashok Leyland ಪಾರ್ಟ್ನರಾ?
ಹೌದು,
ಅಂದರೆ ಪಾರ್ಟ್ನರಲ್ಲಿ ಯಾವುದು?
ಪಾರ್ಟ್ನರ್ಲಿ ಹದಿನಾಲ್ಕು ಫೀಟು ಹನ್ನೆರಡು ಫೀಟಿಗೆಲ್ಲ ಬರ್ತದೆ.
ಹಾಂ, ಫಿಶ್ ಟ್ರಕ್ ಮಾಡಿದ್ದೀರಾ?
ಇದು ಹದಿನಾಲ್ಕು ಫೀಟ್. ಹೌದು, ಆದರೆ ಇದು ಅಂದರೆ ಇದು ಕ್ಯಾಬಿನ್ ಗಾಡಿ ಎಲ್ಲ ನಾವು ಇದು ಕ್ಯಾಬಿನ್ ಬರುವುದಿಲ್ಲ, ಇದು ಗಾಡಿ ಕ್ಯಾಬಿನ್ ಈ ಕ್ಯಾಬಿನ್ ಬರುವುದಿಲ್ಲ, ಕಂಪ್ನಿ ಕ್ಯಾಬಿನ್ ಬರ್ತದೆ.
ಹಾಂ ಹಾಂ
ಇದು ನಾವು ಬಾಡಿ ಆಲ್ಟ್ರೇಷನ್ ಮಾಡ್ತೀವಿ ಅಲ್ಲಿ ನಮ್ಮದು ಊರಲ್ಲಿ ಕುಂದಾಪುರದಲ್ಲಿ ಆಲ್ಮೋಸ್ಟ್ ಇದೆ.
ಹಾಂ ಹಾಂ
ಇದು ಇನ್ಸುಲೇಟರ್ ಕ್ಯಾಬಿನ್ ಅಂತ ಹೇಳ್ತಾರೆ ಇದು.
ಹಾಂ, ಇನ್ಸುಲೇಟರ್ ಕ್ಯಾಬಿನ್.
ಹಾಂ,
ಹಾಂ, ಅದು ಇದು ಏನಕ್ಕೆ ಈ ಥರ ಮಾಡ್ತೀರಾ?
ಇದು ಏನಕ್ಕಂತ ಹೇಳಿದರೆ ಇದರಲ್ಲಿ ಮತ್ತು ಕಂಪ್ನಿ ಕ್ಯಾಬಿನಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಮಲ್ಕೊಳ್ಳಿಕ್ಕೆ ಆಗುದಿಲ್ಲ, ಡ್ರೈವರ್ ನಿಲ್ಲುವುದಿಲ್ಲ.
ಹಾಂ
ಇದರಲ್ಲಿ ಎಲ್ಲ ಫೆಸಿಲಿಟಿ, ಮತ್ತು ಕ್ಯಾಬಿನಲ್ಲಿ ಕೂಲ್ ಇರ್ತದೆ.
ಹಾಂ
ಎದ್ದು ಇವಾಗ ಮೀನು ಗೀನು ಹೋಗಿದ್ರೆಲ್ಲ ಡ್ಯಾಮೇಜ್ ಆಗುವುದಿಲ್ಲ. ಹಾಗಾಗಿ ಇದು
ಹಾಂ ಹಾಂ, ಮೇಲ್ಗಡೆ ಈ ಥರ ಮಾಡಿಫಿಕೇಷನ್ ಮಾಡಿಸಿರೋದಾ?
ಇದೆಲ್ಲ ಫುಲ್ ಮಾಡಿಸಿರೋದು
ಹಾಂ, ಅಂದರೆ ನೀವೇ ಈ ಗಾಡಿ ಸ್ವಂತ ಓನರಾ?
ಸ್ವಂತವನ್ನು.
ಹಾಂ, ಎಷ್ಟು ಗಾಡಿ ಇದೆ ನಿಮ್ಮದು?
ಇದು ಇದರಲ್ಲಿ ಸೇಮ್ ಎರಡಿದೆ, ಮತ್ತು ಸ್ವಲ್ಪ ಟಾಟದ್ದು ಎರಡಿದೆ.
ಹಾಂ, ಅಂದರೆ ಟಾಟಾ ಯಾವ್ದು ದೊಡ್ಡ ಗಾಡಿನಾ?
ಟಾಟಾ ಇಲ್ಲ ನೂರಿಪ್ಪತ್ತು ಬಾಕ್ಸ್, ಇದು ನೂರು ಬಾಕ್ಸ್.
ಹಾಂ
ಆಮೇಲೆ ಟಾಟಾ ಏಸ್ ಇದೆ, ನಾಲ್ಕು ಗಾಡಿ ಇದೆ ಸ್ವಂತ ಗಾಡಿ.
ಹ್ಞೂ, ಎಲ್ಲ ನಿಮ್ಮದೇ ಸ್ವಂತ ಗಾಡಿನಾ? ನಾಲ್ಕು ಸ್ವಂತ ಗಾಡಿ ಇದ್ದರೆ ನೀವೇ ಬರ್ತೀರಾ?
ನಾವು ಅಂದರೆ ನಾವು ಪಾಲ್ಟ್ ನಾವು ಮೀನು ತೆಗಿಲಿಕ್ಕೆ ಬರುವುದಲ್ಲಿ ನಾವು ಬರುವುದಿಲ್ಲ, ನಮ್ಮದು ಡ್ರೈವರೆಲ್ಲ ಬರ್ತಾರೆ.
ಹಾಂ ಹಾಂ
ನಾವು ಸುಮ್ಮನೆ ಮೀನು ಗೀನು ತೆಗಿಲಿಕ್ಕಿದ್ರೆ ಕೆಲವು ಸತಿ ಬರ್ತೀವಿ.
ಹಾಂ
ಕೆಲವು ಸತಿ ಪಾರ್ಟಿ ಎಲ್ಲ ಹೋಗಲಿಕ್ಕೆಲ್ಲ ಡ್ರೈವರ್ಗೆಲ್ಲ ಒಬ್ಬರೇ ಇದ್ದರೆ ಮತ್ತು ನಾವು ಸ್ವಲ್ಪ ಹೋಗಬೇಕಾಗುತ್ತೆ.
ಹಾಂ
ನಾನು ಕಷ್ಟಪಟ್ಟಿದ್ರೆ ಮಾತ್ರ, ಇಲ್ಲಾಂದರೆ ಮಾಡ್ಲಿಕ್ಕೆ ಆಗುವುದಿಲ್ಲ ಈ ಗಾಡಿಯೆಲ್ಲ.
ಹಾಂ ಹಾಂ. ಅಂದರೆ ಇವಾಗ ಮೀನು ಬಿಸ್ನೆಸ್ ಯಾವಾಗ ಯಾವ ಥರ ನಡೀತಾ ಇದೆ?
ಮೀನು ಬಿಸ್ನೆಸ್ ಇವಾಗ ಕೆಲವು ಸತಿ ಲಾಸಲ್ಲಿ ನಡೀತದೆ, ಕೆಲವು ಸತಿ ಪ್ರಾಫಿಟಲ್ಲಿ ನಡೀತದೆ.
ಹಾಂ, ಲಾಸಲ್ಲಿ ಅಂದರೆ?
ಲಾಸಲ್ಲಿ ಆಗಿದ್ದರೆ ಒಂದು ಲಕ್ಷ ಲಾಸ್ ಆಗಿದರೆ ಲಾಸ್ ಆಗಿದರೆ ಒಂದು ಲಕ್ಷ ಆಗೋದು, ಪ್ರಾಫಿಟ್ ಆಗಿದ್ದರೆ ಹತ್ತು ಸಾವಿರ ಆಗೋದು ಮೀನಲ್ಲಿ.
ಹಾಂ ಹಾಂ,
ಇವಾಗ ಒಂದು ಮೂರು ತಿಂಗಳು ಸೀಸನ್ ಕಂಟಿನ್ಯೂ ಆಗಿ ಸಿಕ್ಕಿದರೆ ವರ್ಷ ಕೂತ್ಕೊಂಡು ತಿನ್ಬೋದು ಮೀನಲ್ಲಿ.
ಅಷ್ಟು ಪ್ರಾಫಿಟ್ ಮಾಡ್ಬೋದು.
ಹಾಂ, ಮೂರು ತಿಂಗಳು ಲಾಸಲ್ಲಿ ಹೋಗಿದೆ ಅಂತ ಹೇಳಿದರೆ ಹತ್ತು ವರ್ಷ ಆಗಿದ್ರು ಅದು ಫಿಲಪ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ, ಅದು ಹೇಗೆ?
ಅದು ಅಂತ ಹೇಳಿದರೆ ಮೀನಿದ್ದೇ ಅದು ಟ್ರಿಕ್ಕೇ ಹಾಗೆ, ಅದು ಮೀನಿನ ಆಟನೇ ಹಾಗೆ.
ಹಾಂ
ಇವಾಗ ಎಂತಲ್ಲ, ಮೊದಲಿನೂ ಹಾಗೆ. ಮೀನು ಮೂರು ತಿಂಗಳು ದುಡ್ದಿದ್ರೆ ಒಂದು ವರ್ಷ ಕೂತು ತಿನ್ಬೋದು.
ಹಾಂ
ಮೀನು ಮೂರು ತಿಂಗಳು ಲಾಸ್ ಆಯ್ತು ಅಂತ ಹೇಳಿದರೆ ಹತ್ತು ವರ್ಷ ಆಗಿದ್ರೆ ತುಂಬಿಸ್ಲಿಕ್ಕೆ ಆಗೋದಿಲ್ಲ.
ಹಾಂ
ಮೀನು ಆಗು ಮೀನು ಇರುವುದೇ ಹಾಗೆ, ಪ್ರಾಫಿಟ್ ಆಗಿದ್ದರೆ ಎಳ್ಕೊಂಡು ಹೋಗ್ತದೆ.
ಹಾಂ ಹಾಂ
ಸಮುದ್ರ ಅನ್ನೋದು ಹಾಗೆ, ಸಮುದ್ರದ ನೀರು ಪ್ರಾಫಿಟ್ ಆಗಿದ್ದರೆ ಎಳ್ಕೊಂಡು ಹೋಗ್ತದೆ, ನೀವು ತೆಗೆದಷ್ಟು ದುಡ್ಡು ದುಡ್ಡು ಬರ್ತದೆ.
ಹಾಂ ಹಾಂ.
ಲಾಸ್ ಆಗಿದ್ರೆ ತುಂಬಿಸಿದಷ್ಟು ಕಷ್ಟ ನಿಮಗೆ, ಓಡಿ ಹೋಗ್ಬೇಕು ಆಮೇಲೆ.
ನೀವು ಇನ್ಸುಲೇಟರ್ ಬಾಡಿ ಕಟ್ಸ್ತೀರಲ್ಲ, ಅಂದರೆ ಇದಕ್ಕೆ
ಹಾಂ, ಈ ಈ ಇವಾಗ ಈ ಇನ್ಸುಲೇಟರ್ ಬಾಡಿ ಕಟ್ಟಲಿಕ್ಕೆ ಇದೊಂದು ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಲಕ್ಷ ಬೇಕಾಗ್ತದೆ.
ಇಷ್ಟು ಚಿಕ್ಕ ಗಾಡಿಗೆ?
ಹಾಂ, ಹೊಸ ಗಾಡಿ ಮಾಡಿದ್ರೆ ಮೂವತ್ತೇಳು ಇನ್ನೂರು ಬಾಕ್ಸ್ ಇದು.
ಹಾಂ, ಅಂದರೆ ದೊಡ್ಡ ಗಾಡಿಗೆ?
ಈಗ ಲೈಲ್ಯಾಂಡ್, ಟಾಟಾ ಯಾವುದಾದ್ರು ಇನ್ನೂರು ಬಾಕ್ಸ್, ಭಾರತ್ ಬೆಂಜ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಭಾರತ್ ಬೆಂಜು. ಹಾಂ.
ಟಾಟಾ ಲೈಲ್ಯಾಂಡ್ ಈಗ ಮಾಡೋದಿದ್ರು ಒಂದು ಮೂವತ್ತೇಳು ಲಕ್ಷ ಬೇಕಾಗ್ತದೆ ಸಿಕ್ಸ್ ವೀಲಿಗೆ.
ಹ್ಞೂ, ಅಂದರೆ ಯಾವ ಗಾಡಿ? ಸಿಕ್ಸ್ ವೀಲಿಗೆ? ಹಾಂ, ಟೆನ್.
ಇನ್ನೂರ ನಲ್ವತ್ತು ಬಾಕ್ಸ್ ಮಾಡ್ತಾರೆ, ಇನ್ನೂರು ಇನ್ನೂರ ನಲ್ವತ್ತು ಬಾಕ್ಸ್ ಮಾಡ್ತಾರೆ.
ಹಾಂ
ಒಂದು ಮೂವತ್ತೇಳು ಲಕ್ಷ ಬೇಕಾಗ್ತದೆ.
ಹಾಂ, ಅದು ಅಷ್ಟು ದುಡಿಬೋದಾ?
ಒಂದು ಕರೆಕ್ಟಾಗಿ ದುಡಿದ್ರೆ ಎರಡು ವರ್ಷದಲ್ಲಿ ಮೂವತ್ತೇಳು ಲಕ್ಷ ಯಾವ್ದು ಲೆಕ್ಕನೂ ಇಲ್ಲ, ತೆಗಿಬೋದು.
ತೆಗಿಬೋದು, ಗಾಡಿ ಫ್ರೀ ಮಾಡ್ಬೋದು.
ಹಾಂ, ಗಾಡಿ ಫ್ರೀ ಮಾಡ್ಬೋದು.
ಹಾಂ, ನೀವು ಮಾಡಿದ್ದೀರಾ?
ಎರಡು ನಮ್ಮದು ಒಂದು ಗಾಡಿ ಹಾಗೆ ಆಗಿದೆ.
ಹಾಂ
ನಾವು ಹೋದ ವರ್ಷದಿಂದ ನಮ್ಮದು ಏಯ್ಟಿ ಫೋರಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ತಂದೆ ಎಲ್ಲ.
ಹಾಂ
ಆವಾಗ ಇನ್ಸುಲೇಟರ್ ಇರಲಿಲ್ಲ, ಓಪನ್ ಬಾಡಿ ಇದ್ದಿದ್ದಾ.
ಹಾಂ ಹಾಂ
ಆವಾಗಲಿಂದ ಮೀನು ಏಯ್ಟಿ ಫೋರ್ ನಾವೆಲ್ಲ ಹುಟ್ಟಲಿಲ್ಲ, ನಾವು ಹುಟ್ಟುದು ಒಂದು ಹತ್ತು ವರ್ಷ ಮುಂಚೆ.
ಹಾಂ ಹಾಂ
ಆವಾಗಿಂದ ಗಾಡಿಗೆ ಬಂದಿದ್ದ. ಆವಾಗ ಅದು ಅದೇ ರೊಟೇಷನ್ ರೊಟೇಷನ್ ಆಗಿ ಮಕ್ಕಳಿಗೆ ನಾವು ನಮ್ಮದು ಅಣ್ಣ ಎಲ್ಲ ಸೇರಿ ಎಲ್ಲ ಮಾಡ್ತಿದ್ವಿ.
ಹ್ಞೂ ಹಾಂ.
ನಮ್ಮದು ಅಣ್ಣ ತಮ್ಮ ಎಲ್ಲ ಸೇರಿ.
ನಿಮಗೆ ಮೀನು ಬಿಸ್ನೆಸ್ ಬಿಟ್ಟರೆ ಬೇರೆ ಬಿಸ್ನೆಸ್ ಬರಲ್ಲ? ಬೇರೆ ಗಾಡಿ ಬಿಸ್ನೆಸ್ ಬರಲ್ವಾ?
ನಮ್ಮದು ಟ್ರಕ್ ಸಿವಿಲ್ ಸಿವಿಲಲ್ಲಿ ಬರ್ತದೆ. ಆದರೆ ನಮ್ಮ ಮೀನಷ್ಟೇ ನಮ್ಗೆ ಯಾವುದು ಇನ್ಕಮ್ ತೋರುವುದಿಲ್ಲ ಅದರಲ್ಲಿ.
ಹಾಂ, ಇನ್ಕಮ್ ಇದೆ ಇದರಲ್ಲಿ ಜಾಸ್ತಿ.
ತುಂಬ ಜಾಸ್ತಿ ಇದೆ ಇನ್ಕಮು ಅಷ್ಟೇ ಇದೆ, ಲಾಸು ಅಷ್ಟಿದೆ.
ಹಾಂ ಹಾಂ
ಇದು ಒಂಥರ ಇಸ್ಪೀಟ್ ಆಟ ಆಡ್ದಂಗೆ, ಲಾಸು ಅಷ್ಟೇ ಪ್ರಾಫಿಟು ಅಷ್ಟೇ.
ಹಾಂ ಹಾಂ. ಇನ್ಕಮ್ ಅಂದರೆ ಯಾವ ಥರದಲ್ಲಿ ಇನ್ಕಮ್ ಮಾಡ್ಬೋದು ಇದರಲ್ಲಿ?
ಇದು ಇನ್ಕಮ್ ಅಂತ ಹೇಳಿದರೆ ಯಾಕೆ ಗೊತ್ತುಂಟಾ, ಇವಾಗ ಆಲ್ಮೋಸ್ಟ್ ಒಂದು ಕೋಸ್ಟಲ್ ಏರಿಯಾ ಅಂತ ಹೇಳಿದರೆ ಒಂದು ಗುಜರಾತಿಂದ ಹಿಡಿದು ಕನ್ಯಾಕುಮಾರಿ ಕುಮಾರಿ ಒಳಗೆ ಕೋಸ್ಟಲ್ ಏರಿಯಾನೇ ಅದು.
ಹಾಂ ಹ್ಞೂ ಹಾಂ
ಅಲ್ಲಿ ಈಗ ರೇಷು ಕ್ಯಾಲ್ಕುಲೇಷನ್ ಹಾಕಿದರೆ ಈ ಟ್ರಕ್ಸ್, ಸಿವಿಲ್ ಟ್ರಕ್ಸು ತುಂಬ ಜಾಸ್ತಿ ಇದೆ.
ಹಾಂ, ಬಾಡಿ ಗಾಡಿ.
ಹಾಂ, ಈ ಗಾಡಿ ತುಂಬ ಕಡಿಮೆ ಇದೆ, ಇನ್ಸುಲೇಟರ್ ಗಾಡಿ.
ಹಾಂ ಹಾಂ.
ಇದು ಬಾಡಿಗೆ ಡಬಲ್.
ಅಂದರೆ ಟನ್ನೇಜ್ ಬಾಡಿಗೆನಾ, ಕಿಲೋಮೀಟ್ರ್ ಬಾಡಿಗೆನಾ?
ಇಲ್ಲ ಇಲ್ಲ, ಕಿಲೋಮೀಟ್ರ್ ಲೆಕ್ಕನೂ ಬರ್ತದೆ, ಬಾಕ್ಸ್ ಲೆಕ್ಕನೂ ಬರ್ತದೆ, ಟನ್ನೇಜ್ ಎಲ್ಲ ಬರೋದಿಲ್ಲ ಇದರಲ್ಲಿ.
ಹಾಂ ಹಾಂ
ಜಾಸ್ತಿಯಾಗಿ ಕಿಲೋಮೀಟ್ರ್ ಲೆಕ್ಕ ಫಿಕ್ಸ್ ಎಲ್ಲ ಇರ್ತದೆ.
ಹಾಂ
ಇವಾಗ ಮೂವತ್ತ ಒಂದು ಮೂವತ್ತೆರಡು ಸಾವಿರ ಒಂದು ಒಂದು ಮೂವತ್ತೆರಡು ಸಾವಿರ ಕಿಲೋಮೀಟ್ರ್ ಆಗಿದೆ ಅಂತ ತಿಳ್ಕೊಳ್ಳಿ, ಮೂವತ್ತೆರಡು ಸಾವಿರ ಆಗಿದೆ ಅಂತ ತಿಳ್ಕೊಳ್ಳಿ ಅಮೌಂಟು.
ಹಾಂ ಹಾಂ
ಅಲ್ಲಿ ಸ್ಪಾಟಲ್ಲಿ ಹೋಗಿ ಅಲ್ಲಿ ಡಬಲ್ ಮಾಡೋದು ದುಡ್ಡು, ಸಿಂಗಲ್ ಅಲ್ಲ ಇದು.
ಹಾಂ ಹಾಂ
ಅಲ್ಲಿ ಒಂದು ಸಲ ಹೋಗಿದ್ರೆ ಡಬಲ್ ಆಗಿ
ಹಾಂ, ಹೋಗಿ ಬರೋನ್ ಬಾಡಿಗೆನೂ ತುಂಬ್ಕೊಬರೋದು.
ಹ್ಞೂ ತುಂಬ್ಕೊಂಡು ಒಂದೇ ಸಲ ಕಲೆಕ್ಟ್ ಮಾಡೋದು, ಡಬಲ್ ಬಾಡಿಗೆ ಇದು.
ಹಾಂ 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 ಹಾಂ
ಮೂವತ್ತೆರಡು ಸಾವಿರ ಆದರೆ ಅರವತ್ತ್ನಾಲ್ಕು ಸಾವಿರ ಆಗ್ತದೆ.
ಹಾಂ
ಅರವತ್ತ್ನಾಲ್ಕು ಸಾವಿರ ಆದರೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಆಗ್ತದೆ.
ಹಾಂ. ಅಂದರೆ ನಿಮ್ಗೆ ಒಂದು ಸೈಡ್ ಬಾಡಿಗೆ ಉಳ್ದಾಗೆ.
ಒಂದು ಸೈಡ್ ಬಾಡಿಗೆ ಉಳಿದಾಗೆ. ಅದು ಬರುವಾಗಲೂ ಎಲ್ಲಾದರೂ ಟ್ರಿಪ್ ಗಿಪ್ಪಿದ್ರೆ ಮಾಡಿ ಬರ್ಬೋದು, ಇಲ್ಲಾಂದ್ರೆ ನಮ್ಮ ಸ್ವಂತ ಮೀನಿದ್ದರೆ ಮಾಡಿ ಬರ್ಬೋದು.
ಹಾಂ, ನಿಮ್ಮ ಸ್ವಂತ ಮೀನು ಇದೆಯಾ?
ನಮ್ಮ ಸ್ವಂತ ಹೊಳೆ ಮೀನು ಇರ್ತದೆ, ಹೊಳೆ ಮೀನು ಶಿಲೇಪಿ, ರವು, ಕಾಟ್ಲ ಎಲ್ಲ.
ಹಾಂ, ಹೊಳೆ ಮೀನು ಅಂದರೆ ಯಾವುದು? ಹಾಂ, ಅದು ಎಲ್ಲಿ ಏನಕ್ಕೆ ಹಾಕ್ತೀರಾ?
ಅದು ಫಿಶ್ ಮಿಲ್ಲಿಗೆ ಹೋಗ್ತದೆ, ಮಾರ್ಕೆಟಿಗೆ ಹೋಗ್ತದೆ, ಆಯಿಲಿಗೆ ಹೋಗ್ತದೆ.
ಹಾಂ
ಆದರೆ ಆಯಿಲ್ ಸ್ವಲ್ಪ ಕಡಿಮೆ, ಆಯಿಲ್ ಸ್ವಲ್ಪ ಸಮುದ್ರ ಮೀನಲ್ಲಿ ಜಾಸ್ತಿ.
ಹಾಂ
ಅದು ಹೋದ ವರ್ಷ ಸ್ವಲ್ಪ ಮಾಡಿದ್ವಿ, ಪರವಾಗಿಲ್ಲ, ಚೆನ್ನಾಗಿತ್ತು.
ಹ್ಞೂ. ಪರವಾಗಿಲ್ಲ. ಅಂದರೆ ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಸಿಗಬೇಕಂದ್ರೆ ಏನು ಮಾಡಬೇಕು?
ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ತುಂಬ ಮಗಜ್ಮಾರಿ ತುಂಬ ಇದೆ.
ಹಾಂ, ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಏನಿಲ್ಲ, ಕಾಂಪಿಟೇಷನ್ ಯಾರು ಕಾಂಪಿಟೇಷನ್ ಇಲ್ಲ, ಇದು ಫಿಕ್ಸ್ ಅಂತ ಒಂಥರ.
ಹಾಂ. ಹಾಂ. ಮತ್ತು
ಗೌರ್ಮೆಂಟಿಗೆ ಅಷ್ಟೇ ಕಟ್ಟಬೇಕು, ರೋಡ್ ಟ್ಯಾಕ್ಸ್ ಕಟ್ಟಬೇಕು, ಟೋಲ್ ಟ್ಯಾಕ್ಸ್ ಕಟ್ಟಬೇಕು, ಡ್ರೈವರ್ ಸಂಬಳ ಒಂದು ಕಿಲೋಮೀಟ್ರಿಗೆ ಮತ್ತೆ ಬೇರೆ, ಅವ್ರದ್ದು ಇನ್ಸೂರು, ಗಾಡಿ ಇನ್ಸೂರು.
ಹಾಂ.
ಟೈಯರಿಗೆ ಇವಾಗ ಇದು ಸೆವೆನ್ ಟ್ವೆಂಟಿ ಫೈವ್ ಟೈಯರಿಗೆ ಒಂಬತ್ತುವರೆ ಸಾವಿರ ಇದೆ.
ಹಾಂ.
ಒಂದಲ್ಲ, ಜೋಡಿಗಲ್ಲ, ಸಿಂಗಲ್.
ಹಾಂ, ಸಿಂಗಲ್ಲಿಗೆ.
ಹಾಂ, ಮತ್ತು ಅದು ನಿಮ್ಮದು ಇದು ಸಿಕ್ಸ್ ವೀಲ್ ಹೆವಿದು ಆಗಿದ್ದರೆ ಇಪ್ಪತ್ತೆರಡು ಸಾವಿರ, ಇಪ್ಪತ್ತ್ಮೂರು ಸಾವಿರ.
ಹಾಂ.
ಟೆನ್ ಟ್ವೆಂಟಿ ಫೈವ್ ಆಗಿದ್ದರೆ ಇಪ್ಪತ್ತೆರಡು ಸಾವಿರ, ಇಪ್ಪತ್ತ್ಮೂರು ಸಾವಿರ ಹೀಗೆಲ್ಲ ಇದೆ, ಇಪ್ಪತ್ತೆರಡು ಸಾವಿರ ಎಲ್ಲ ಇದೆ.
ಹಾಂ. ಹಾಂ. ಹ್ಞೂ.
ತಲೆನೋವು ಜಾಸ್ತಿ ಇದೆ.
ಹಾಂ.
ಎರಡು ವರ್ಷದಲ್ಲಿ ಒಂದು ಒಬ್ಬ ಮನುಷ್ಯ ಇದೇ ಫೀಲ್ಡಲ್ಲಿ ಇದ್ದಿದ್ರೆ ಪರವಾಗಿಲ್ಲ, ಹೊಸ ಫೀಲ್ಡಲ್ಲಿ ಬಂದ್ಕೊಂಡು ಇವಾಗ ಮಾಡ್ತೇನೆ ಅಂತ ಹೇಳಿದರೆ ಅವನ ಹತ್ರ ಕ್ಯಾಶ್ ಅಷ್ಟಿರ್ಬೇಕು. ಅವನಿಗೆ ಒಂದು ಗಾಡಿಯಲ್ಲಿ ಫೇಲ್ ಯಾವಾಗ ಆಗೋದು ಗೊತ್ತುಂಟಾ?
ಹಾಂ.
ನಿಮಗೆ ನಿಮ್ಗಿಂತ ಜಾಸ್ತಿ ಬಡ್ಡಿಯಲ್ಲಿ ಗಾಡಿ ತೆಗ್ದಿದ್ರೆ ಅದಕ್ಕೆ ಒಂದು ಕಟ್ಟುವಂಥದ್ದೊಂದು ಸಿಚುವೇಶನ್ ಇರಬೇಕು.
ಹಾಂ.
ಇವಾಗ ಈ ಗಾಡಿಗೆ ಇದೇ ಇದೇ ಗಾಡಿಗೆ ಇದೇ ಗಾಡಿಗೆ ಒಂದು ಹತ್ತು ಲಕ್ಷ ಬಡ್ಡಿ ಸಿಕ್ ಲೋನ್ ಸಿಗ್ತದೆ ಅಂತ ಹೇಳಿದರೆ ಹತ್ತು ಲಕ್ಷ ತೆಗೆಯುವುದಲ್ಲ, ಐದು ಲಕ್ಷ ಮಾಡ್ತೀರಾ ಪಾಸ್ ಆಗ್ತದೆ.
ಹಾಂ. ಹಾಂ. ಹಾಂ.
ಇದು ಹತ್ತು ಲಕ್ಷ ಸಿಗ್ತದೆ ಅಂತ ಹತ್ತು ಲಕ್ಷ ತೆಗೆದಿದ್ರೆ ನೀವು ಜೀವಮಾನದಲ್ಲಿ ಉದ್ಧಾರ ಆಗುವುದಿಲ್ಲ. ಒಂದು ವರ್ಷಕ್ಕೆ ಹತ್ತು ಪರ್ಸೆಂಟ್ ಹಾಕಿದ್ರು ಒಂದು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಆಯಿತು. ಒಂದು ವರ್ಷಕ್ಕೆ ಹತ್ತು ಹತ್ತು ಒಂದು ಲಕ್ಷ ಬಡ್ಡಿಗೆ ಆಯಿತಾ? ಒಂದು ವರ್ಷಕ್ಕೆ ಟೋಟಲ್ ಎಷ್ಟಾಯಿತು?
ಹ್ಞೂ.
ಒಂದು ವರ್ಷಕ್ಕೆ ಒಂದು ಲಕ್ಷ ಬಡ್ಡಿ ಆಯಿತು. ಬರೀ ತಿಂಗಳಿಗೆ ಹತ್ತು ಸಾವಿರ ಬಡ್ಡಿ ಆಯಿತು.
ಹಾಂ.
ನಿಮ್ಮ ಹತ್ರ ದುಡ್ಡು ಕಟ್ಟಲಿಕ್ಕೆ ಆಗ್ತದೆ, ಕಟ್ಟಲಿಕ್ಕೆ ಆಗ್ತದೆ? ಆಗೋದಿಲ್ಲ.
ಹಾಂ.
ಅದು ಸ್ವಲ್ಪ ತಲೆಗಿಲೆಲ್ಲ ಓಡಿಸ್ಬೇಕು, ಸ್ವಲ್ಪ ನಾಲ್ಕು ಜನರ ಹತ್ರ ಕೇಳ್ಕೊಳ್ಬೇಕು.
ಹಾಂ. ಹಾಂ, ನೀವು ಈ ಗಾಡಿ ತಂದು ಎಷ್ಟು ವರ್ಷ ಆಯಿತು?
ನಾವು ಈ ಗಾಡಿ ಒಂದು ವರ್ಷ ಚಿಲ್ಲರೆ ಆಯ್ತು. ಆ್ಯಕ್ಚುಲಿ ನಮ್ದು ಆ ಬೋರ್ಡ್ ನಮ್ಮದಲ್ಲ, ಅದು ಬೋರ್ಡು ಅವರು ಹಳೆಯವರದ್ದು.
ಹಾಂ. ಹಾಂ, ನೀವು ಸೆಕೆಂಡ್ ಹ್ಯಾಂಡ್ ತಂದಿದ್ದಾ?
ಹಾಂ, ನಾವು ಸೆಕೆಂಡ್ ಅವ್ರು ಸ್ವಲ್ಪ ಯೂಸ್ ಮಾಡಿ ನಮ್ಗೆ ಕೊಟ್ಟಿದ್ದಷ್ಟೇ.
ಹಾಂ.
ಅದು ಬೋರ್ಡ್ ಒಂದು ತೆಗಿಬೇಕು.
ಹಾಂ.
ಬೋರ್ಡ್ ತೆಗಿಲ್ಲ ಸ್ವಲ್ಪ ಲಕ್ಕಿತ್ತು ಆ ಬೋರ್ಡಲ್ಲಿ, ಮತ್ತೆ ತೆಗಿಲಿಕ್ಕೆ ಮನಸ್ಸಾಗಲಿಲ್ಲ.
ಹಾಂ.
ಕೆಲವು ಬ ಗಾಡಿ ಕೆಲವ್ದು ಮಾತೆಲ್ಲ ಕೇಳ್ತದೆ. ಯಾ ಗಾಡಿ ಅಂತ ಹೇಳಿದರೆ ಹಾಗೆ ಒಂದು ವಿಷಯ ಅಂತ ಹೇಳಿದರೆ ಒಂದು ಮಾತು ಕೇಳ್ತದೆ, ಒಂದು ಮಾತು ಅಂದರೆ ಒಂದು ಸ್ವಲ್ಪ ನಾವು ಪ್ರೀತಿ ಮಾಡಬೇಕು.
ಹಾಂ.
ಇಲ್ಲ ಅಂತ ಹೇಳಿದರೆ ಗಾಡಿ ಅಂತ ಹೇಳಿದರೆ ತೊಂದರೆ ಕೊಡಬಾರ್ದು.
ಹಾಂ.
ಅದಕ್ಕೆ ಏನು ಸ್ವಲ್ಪ ನಮ್ಮ ಗಾಡಿ ಇವಾಗ ಹೀಟ್ ಆಯಿತು, ಸ್ವಲ್ಪ ತಂದು ನಿಲ್ಲಿಸ್ವಿ.
ಹ್ಞೂ.
ಅದಕ್ಕೆ ಫೋರ್ಸ್ ಮಾಡಬಾರ್ದು, ಅದೊಂದು ಒಂದು ಅದಕ್ಕೊಂದು ಕಷ್ಟನೇ ಅಲ್ಲ, ಫೋರ್ಸ್ ಮಾಡಬಾರ್ದು.
ಹಾಂ. ಹಾಂ.
ಅದೆಲ್ಲ ತುಂಬ ಏನಂತ ಹೇಳಿದರೆ ತುಂಬ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಇದೆ ಗಾಡಿಯಲ್ಲೆಲ್ಲ.
ಹಾಂ, ಇವಾಗ ನೀವು ತಂದಿರೋದು ಎಷ್ಟಕ್ಕೆ ಗಾಡಿ?
ನಾವು ತಂದಿರೋದು ಹನ್ನೆರಡು ಲಕ್ಷ.
ಹಾಂ, ಇದಕ್ಕೆ ಆನ್ ರೋಡ್ ಪ್ರೈಸ್ ಎಷ್ಟಿದೆ?
ಆನ್ ರೋಡಿಗೆ ಅದು ಇಪ್ಪತ್ತೊಂದು ಲಕ್ಷ ಬೀಳ್ತದೆ, ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ಬೀಳ್ತದೆ.
ಹಾಂ, ಬಾಡಿ ಕಟ್ಟಿ ಹರ್ಕೋಕಕ್ಕೆ.
ಹಾಂ, ಟೋಟಲಿ ಆಗು ಬರುವಾಗ ಇಪ್ಪತ್ತೊಂದು ಇಪ್ಪತ್ತು ಲಕ್ಷನೇ ಹಿಡೀರಿ ರೌಂಡ್ ಫಿಗರ್.
ಹಾಂ. ಹಾಂ. ಹಾಂ.
ಮತ್ತು ಆಚೆನೂ ಈಚೆ ಆಗ್ಬೋದು, ಗೊತ್ತಾಗೋದಿಲ್ಲ ಇವಾಗ.
ಹಾಂ.
ಹೊಸ ಗಾಡಿ ಮಾಡಬೇಕಂತ ಹೇಳಿದರೆ, ಇನ್ಸ್ಲೇಟರ್ ಮಾಡಬೇಕಂತ ಹೇಳಿದರೆ ಒಂದು ಅರ್ಧ ಅಮೌಂಟ್ ಆದರೂ ಕ್ಯಾಶ್ ಹಾಕ್ಬೇಕು, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಅಂದರೆ ಐವತ್ತು ಲಕ್ಷ ಅಂದರೆ ಇಪ್ಪತ್ತೈದು ಲಕ್ಷ ಹಾಕಲೇಬೇಕು.
ಹಾಂ, ಒಂದು ಲಕ್ಷ ಅಂದರೆ ಐವತ್ತು ಸಾವಿರ ಕ್ಯಾಶ್ ಹಾಕಲೇಬೇಕು.
ಹಾಂ. ಹಾಂ.
ಲೋನ್ ಫುಲ್ ಸಿಗ್ತದೆ ಅಂತ ಹೇಳಿದರೆ ಎಲ್ಲ ಫುಲ್ ಮಾಡ್ಕೊಂಡಿದ್ರೆ ಕಟ್ಟಲಿಕ್ಕೆ ಆಗೋದಿಲ್ಲ ಇನ್ಸುಲೇಟ್ರಲ್ಲಿ.
ಹಾಂ. ಅಂದರೆ ಇವಾಗ ಮಾರ್ಕೆಟಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಇವಾಗ ನೂರಿಪ್ಪತ್ತು ಬಾಕ್ಸ್ ವ್ಯಾಲ್ಯೂ ಇದೆ.
ಅಂದರೆ ಯಾವ ಗಾಡಿ ಅದು?
ಇದರಲ್ಲಿ ಸ್ವಲ್ಪ ದೊಡ್ಡದು, ನಮ್ಮ ಹತ್ರ ಒಂದಿದೆ ಅದು.
ಹಾಂ, ಅಂದರೆ ಯಾವ ಗಾಡಿ ಅಂದರೆ?
ಯಾವುದು ಟಾಟಾ ಲೈಲ್ಯಾಂಡ್ ಎಲ್ಲ. ಮತ್ತೊಂದು ಏನಂತ ಹೇಳಿದರೆ ಈಗ ಸ್ವಲ್ಪ ನೋಡ್ಬೇಕು ಯಾವ ಗಾಡಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಹೊರಗೆ ಸಿಗುವುದಿಲ್ವಾ, ಹೊರಗೆ ಸಿಗ್ತದಾ.
ಹ್ಞೂ.
ಈಗ ಸ್ಪೇರ್ ಪಾರ್ಟ್ಸ್ ಹೊರಗೆ ಸಿಗಲಿಲ್ಲ ಅಂತ ಹೇಳಿದರೆ ಅದು ಗಾಡಿ ತಗೊಬಂದು ವೇಸ್ಟ್, ಮೆಕ್ಯಾನಿಕ್ ಸಿಗುವುದಿಲ್ಲ ಹೊರಗಡೆ. ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಪಾರ್ಟ್ಸ್ ಹೊರಗೆ ಸಿಕ್ಕಿ ಸಿಕ್ಕಿದರೆ ಈಸಿಯಾಗಿ. ಮತ್ತು ಸ್ವಲ್ಪ ಏರ್ ಬ್ರೇಕ್, ಫ್ಯೂಲ್ಡ್ ಬ್ರೇಕ್ ಎಲ್ಲ ಸ್ವಲ್ಪ ನೋಡಿ ತೊಗೊಳ್ಬೇಕು. ಅದರ air brake, fuelled fuelled brake ಬರುವುದಿಲ್ಲ ಇವಾಗ. ಆದರೂ ಕೆಲವುದು ಹತ್ತೊಂಬತ್ತು ಇಪ್ಪತ್ತನೇ ಮಾಡಲ್ ಗಾಡಿ ಎಲ್ಲ ಫ್ಯೂಲ್ಡ್ ಬ್ರೇಕ್ ಬರ್ತಾ ಇದೆ, ಅದೆಲ್ಲ ಸ್ವಲ್ಪ ನೋಡಿ ತೊಗೊಳ್ಬೇಕು.
ಹಾಂ.
ಸ್ವಲ್ಪ ಅದೇ ಗಾಡಿಯಲ್ಲಿ ಹೇಳಿದಷ್ಟು ಸುಲಭ ಇಲ್ಲ ಅದು.
ಹಾಂ.
ಗಾಡಿ ಅನ್ನೋದು ಏನು ಗೊತ್ತುಂಟ, ಒಂದು ಮನೆ ಮಾರು ತಗೊಂಡು ಹೋಗ್ತದೆ, ಒಂದು ಮನೆ ಮಾರು ತಗೊಂಡು ಬರ್ತದೆ ಗಾಡಿ.
ಹಾಂ, ಅಂದರೆ ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಗಬೇಕಂದ್ರೆ ಯಾವ ಥರ ನಡೆಸಬೇಕು?
ಇವಾಗ ಸಿಕ್ಸ್ ಸ್ವಂತ ಹೋಗ್ಬೇಕು.
ಹಾಂ, ಸ್ವಂತ ಎಷ್ಟೇ ಗಾಡಿ ಇದ್ರೂ ಸ್ವಂತ ಹೋಗ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ.
ಹಾಂ.
ಸ್ವಂತ ಒಂದು ಎರಡು ಗಾಡಿ ಒಂದು ಎರಡು ಗಾಡಿ ಮಾಡಿ ಸ್ವಂತ ಹೋಗ್ಬೇಕು.
ಹಾಂ.
ಆಮೇಲೆ ಸ್ವಂತ ಹೋಗಿದ್ರೆ ಒಂದು ಗಾಡಿ ಮಾಡಿ ಸ್ವಂತ ಹೋಗಿದ್ರೆ ಒಂದು ಒಂದು ಮನೆ ಖರ್ಚಿಗೆ ಏನಾದರೂ ಒಂದು ಉಳ್ಕೊಂಡು ಬರ್ಬೋದು.
ಹಾಂ, ಇನ್ನೊಂದು ಇ ಎಮ್ I ಕಟ್ಕೊ ಹೋಗ್ಬೋದು.
ಈ ಒಂದು ಈ ಮತ್ತೊಂದು ಎಂತ ಇದು ಎಂತ ಏನಂತ ಹೇಳಿದರೆ ಒಂದು ಎರಡು ವರ್ಷ ಮೂರು ವರ್ಷದ ಬ್ಯಾಕಪ್ ಇದೆಯಲ್ಲ, ಎರಡು ವರ್ಷ ಮೂರು ವರ್ಷದ ನಂತರ ಅಮೌಂಟೆಲ್ಲ ನಮಗೆ ಇರ್ತದಾ.
ಹಾಂ. ಹಾಂ.
ಇವಾಗ ನಾವು ಒಂದು ಐವತ್ತು ಲಕ್ಷದ ಗಾಡಿ ಎಲ್ಲ ಮಾಡಿದರೆ ಒಂದು ಮೂರು ವರ್ಷದ ನಂತರ ನಮಗೊಂದು ಮೂವತ್ತು ಲಕ್ಷ ಸಿಕ್ಕಿದ್ದು, ಮೂರು ವರ್ಷದ ನಂತರ ಮೂವತ್ತು ಲಕ್ಷ ನಮ್ಮ ಹತ್ರ ಇರ್ತದೆ ಕ್ಯಾಶ್ ಅಂತ.
ಹಾಂ.
ಹಾಗೆ ಗಾಡಿ ಬಿಸ್ನೆಸ್ ಅಂತ ಹೇಳಿದರೆ ಗಾಡಿ ದುಡ್ಡು ಗಾಡಿ ಮುಟ್ಲಿಕ್ಕಿಲ್ಲ ಯಾವತ್ತು.
ಹಾಂ. ಹಾಂ.
ಈಗ ಒಂದು ರೂಪಾಯಿ ಮುಟ್ಲಿಕ್ಕಿಲ್ಲ, ಎರಡು ವರ್ಷದ ತನಕ ಒಂದು ರೂಪಾಯಿ ಮುಟ್ಲಿಕ್ಕಿಲ್ಲ ಗಾಡಿಯಲ್ಲಿ.
ಹಾಂ. ಅನ್ ಹಾಂ, ಅಂದರೆ ಇವಾಗ ನೀವು ಒಂದು ಗಾಡಿ ತಂದ್ರಿ ಅಂದರೆ ಎಷ್ಟು ವರ್ಷಕ್ಕೆ ಫ್ರೀ ಮಾಡ್ತೀರಾ?
ಅದ್ರದ್ದು ಅದಕ್ಕೆ ನಾವೊಂದು ಕೆ ಒಂದು ಈ ಈ ಪೊಸಿಷನಲ್ಲಿ ಏನು ಗೊತ್ತುಂಟಾ, ಎರಡು ವರ್ಷದಲ್ಲಿ ಫ್ರೀ ಮಾಡ್ಬೋದು, ಹತ್ತು ವರ್ಷ ಆಗಿದ್ರು ಆಯಿತು.
ಹಾಂ. ನೀವೇ ಮಾಡ್ಲಿಕ್ಕೆ ಹೋಗಲ್ಲ?
ಅಂದರೆ ಹಾಗಲ್ಲ, ಈಗಿನ ಪೊಸಿಷನ್ ಆಗಿದೆ.
ಹಾಂ.
ಕೆಲವು ಸತಿ ಮೀನು ಬೀಳಲ್ಲ, ಕೆಲವು ಸತಿ ಮೀನು ಬಿದ್ದಿದ್ರೆ ಕೆಲವು ಸತಿ ಬಾಡಿಗೆ, ಕೆಲವು ಸತಿ ಮತ್ತು ಈಗ ಆರ್ ಟಿ ಒದೆಲ್ಲ ತುಂಬ ಪ್ರಾಬ್ಲಮ್ ಎಲ್ಲ ಉಂಟಾ.
ಹಾಂ. ಹಾಂ.
ನಮ್ಮದು ಕರ್ನಾಟಕದ ಆರ್ ಟಿ ಒ ಲಕ್ಷಕ್ಕೂ ಪರವಾಗಿಲ್ಲ, ನಿಜವಾಗಿ ತಮಾಷೆ ಅಲ್ಲ.
ಹ್ಞೂ.
ಅವ್ರು ಪಾಪ ಏನೋ ಒಂದು ಮನ್ಸೊಳಗೆ ಏನೋ ಇಟ್ಕೊಂಡು ಹೋಗು ಹೋಗು, ಹಾಂ ಸ್ವಲ್ಪ ಸ್ವಲ್ಪ ರ್ಯಾಶ್ ಆಗಿ ಅದು ಒಂದು ಮನ್ಸೊಳಗೆ ಇಟ್ಕೊಳ್ಳೋದು.
ಹಾಂ. ಹ್ಞೂ ಹ್ಞೂ. ಹಾಂ.
ಬೇರೆ ಕಡೆ ಆರ್ ಟಿ ಒ ಎಲ್ಲ ತುಂಬ ರಗಳೆ ಆಲ್ಮೋಸ್ಟ್ ಎಲ್ಲ ಇದಕ್ಕೂ.
ಹಾಂ.
ಟೋಲ್ ಪಾಪ ಇದೆ ಟ್ರಕ್ಕಿನವ್ರು ಏನು ಗೊತ್ತುಂಟಾ, ಈಗ ನಾವು ಬರೋದು ಕಡಿಮೆ, ನಾವು ಅಪರೂಪ ಅಪರೂಪ ಎಲ್ಲಾದರೂ ಹೋಗುದಾ, ಅದರಲ್ಲೇ ಕೆಲವರು ಇರ್ತಾರೆ, ನಮ್ದು ಇವರೆಲ್ಲ ಅದರಲ್ಲೇ ಇರ್ತಾರಾ.
ಹಾಂ. ಹಾಂ.
ಅದರಲ್ಲೇ ಪಾಪ ಅವರಿಗೆ ನೋಡಿ ಬೆಳಿಗ್ಗೆ ಇದೇ ಇದೇ ಮನೆ ಅವರಿಗೆ, ಇಲ್ಲೇ ಇದೆ ಇದೇ ಮನೆ ಇದೇ ಮನೆ ಇದೇ ಇದು.
ಹಾಂ.
ಆದರೆ ಏನು ಗೊತ್ತುಂಟಾ, ಅವರಿಗೆ ಸ್ವಲ್ಪ ಚಾರ್ಜ್ ಕಾಟ ಎಲ್ಲ ಕೊಡಬಾರ್ದು.
ಹಾಂ, ಟೈಮ್ ಟು ಟೈಮ್ ಪೇಮೆಂಟ್ ಕೊಟ್ಬಿಡ್ಬೇಕು.
ಹಾಗಲ್ಲ, ಪೇಮೆಂಟ್ ಓನರ್ಗಳೆಲ್ಲ ಎಲ್ಲ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹಾಂ.
ಎಲ್ಲ ಓನರು ಪಾಪ ಕಷ್ಟಪಟ್ಟು ಎಲ್ಲರೂ ಕೊಡ್ತಾರೆ. ಒಂದು ಇದು ಡ್ರೈವರ್ಗೆಲ್ಲ ಸ್ವಲ್ಪ ಆರ್ ಟಿ ಒದೆಲ್ಲ ಪ್ರಾಬ್ಲಮ್ ಕೊಡಬಾರ್ದು. ಪಾಪ ಅವ್ರಿಗೆ ಕಷ್ಟಪಟ್ಟು ಬರ್ತಾರೆ, ನಿದ್ರೆ ಎಲ್ಲ ಬಿಟ್ಟು ಬರ್ತಾರೆ. ಇವರು ಅಡ್ಡ ಹಾಕೋದು, ಹೊಡೆಯೋದು, ಮತ್ತು ಪಬ್ಲಿಕ್ಕು ಹಾಗೆ ಹೊಡಿಬಾರ್ದು.
ಹ್ಞೂ.
ಯಾವುದು ಏನು ಕಷ್ಟ ಆಗ್ತದೆ ಸ್ವಲ್ಪ.
ಹಾಂ.
ಸಿವಿಲಲ್ಲಿ ಯಾವುದೇ ಟ್ರಕ್ ಆಗಲಿ, ಟ್ರಕ್ ಯಾವುದೇ ಆಗಲಿ, ಡ್ರೈವರ್ ಅಂತ ಅವನು ಮನುಷ್ಯನಲ್ಲ.
ಹಾಂ. ಹಾಂ.
ಸುಮ್ಮನೆ ಯಾವತ್ತು ಪಾಪ ಎಲ್ಲ ಹೊಟ್ಟೆಪಾಡಿಗೂ ಮಾಡ್ತಾರಾ, ಪಾಪ ಅವ್ರ ಕಷ್ಟ ತುಂಬ ಇದೆ, ತುಂಬ ಕಷ್ಟಪಟ್ಟು ಬಿಡ್ತಾರೆ.
ಹಾಂ. ಹಾಂ
ಎರಡು ಮೂರು ದಿನ ನಿದ್ರೆ ಬಿಡ್ತಾರೆ.
ಹಾಂ
ಈಗ ನಾವೇ ನೋಡಿ, ನಾವು ಜಾಸ್ತಿ ಹೋಗಲ್ಲ. ಇವಾಗ ನಾನು ಒಂದು ಕೇರಳದಲ್ಲಿ ಗಾಡಿ ಕಳಿಸಿ ಬಂದೆ, ನನಗೆ ನಿದ್ರೆ ಇಲ್ಲ.
ಹಾಂ
ಇವಾಗ ಗೋವಾದಲ್ಲಿ ಹೋಗ್ಬೇಕಾ, ಗೋವಾದಲ್ಲಿ ಹೋಗಬೇಕು, ಮತ್ತೆ ವಾಪಸ್ ಬರಬೇಕು. ನಂಗೆ ನಾಳೆ ನಾಳೆ ಫಂಕ್ಷನ್ ಇದೆ, ನಂಗೆ ಹೋಗ್ಬೇಕು ಮನೆಗೆ. ಅವರೆಲ್ಲ ಆಗಲ್ಲ, ನಾಲ್ಕು ದಿನ ಆಗಿದ್ರು ಆಯಿತು, ಮೂರು ದಿನ ಆಯಿತು, ನಿದ್ರೆ ಇಲ್ಲ ಇಲ್ಲ.
ಹಾಂ
ಸ್ವಲ್ಪ ನಾವು ಪಬ್ಲಿಕ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ, ಡ್ರೈವರ್ ಬಗ್ಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಹೋಗ್ಬೇಕು. ಪಾಪ ಕಷ್ಟ ಕಷ್ಟ ಎಲ್ಲ ಬಿಟ್ಟು ಬರ್ತಾರಲ್ಲ ಇಲ್ಲಿಂದ ಅಲ್ಲಿಂದೆಲ್ಲ, ಎಲ್ಲ ಒಂದೇ ಥರ.
ಹಾಂ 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 ಚಿಕ್ಕ ಗಾಡಿಗಳಿಗೂ ಅಷ್ಟೇ ಕೊಡ್ತೀರಾ?
ಇಲ್ಲ ಇಲ್ಲ, ಅದು ಬೇರೆ ಟೈಪಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಇವಾಗ ಹದಿನೈದು ಸಾವಿರ ಸಂಬಳ, ಕಿಲೋಮೀಟ್ರಿಗೆ ಮೂರು ರೂಪಾಯಿ ಇದೆ.
ಹ್ಞೂ
ದೊಡ್ಡ ಗಾಡಿ ಆದರೆ ಇನ್ನೂರು ಬಾಕ್ಸ್ ಇದೆ, ನಮ್ಮ ಮೂರುವರೆ ನಾಲ್ಕು ರೂಪಾಯಿ. ಮೂರು ರೂಪಾಯಿನೂ ದೊಡ್ಡದು ಪಾಪ, ಓನರಿಗೂ ಬರೇ ಇದು ಮಾಡಬೇಕು.
ಹಾಂ
ಆಮೇಲೆ ಬಕ್ಷೀಸ್ ಗಿಕ್ಷಿ ಎಲ್ಲ ಡ್ರೈವರಿಗೆ, ಡ್ರೈವರ್ ಮತ್ತು ಲೈನರ್, ಅವರು ಲೈನರ್ ಬರ್ತಾರಲ್ಲ, ಅವರಿಬ್ಬರು ಸ್ವಲ್ಪ ಹಂಚ್ಕೊಳ್ತಾರೆ ಬಕ್ಷಿ ಗಿಕ್ಷಿ ಎಲ್ಲ.
ಹಾಂ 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 ಹಾಂ
ಒಂದು ಮೂರು ಸಾವಿರ, ಇದು ಮೂರು ರೂಪಾಯಿ ಕಿಲೋಮೀಟ್ರಿಗೆ. ಬೊಂಬೆ ಹೋಗಿ ಬಂದಿದ್ದರೆ ಎರಡು ಸಾವಿರ, ಆರು ಸಾವಿರ ರೂಪಾಯಿ ಅದರಲ್ಲೇ ಆಗ್ತದೆ. ಬಕ್ಷೀಸ್ ಒಂದು ನಾಲ್ಕು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಆಚೆ ಈಚೆ ಒಂದು ಎರಡು ಸಾವಿರ ರೂಪಾಯಿ, ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ದುಡಿತಾರೆ ಒಂದು ಸಲ ಬೊಂಬೆ ಹೋಗಿ ಬಂದರೆ, ಒಳ್ಳೆ ಮೀನು ಸಿಕ್ಕಿದರೆ.
ಹಾಂ ಹಾಂ ಅಂದರೆ ಬರುವಾಗೂ ಲೋಡ್ ಮಾಡಿ ಬರ್ತೀರಾ?
ಆ ಬರುವಾಗ ಲೋಡ್ ಆಗ್ತದೆ ಬೊಂಬೆಯಿಂದ. ಆ್ಯಕ್ಚುಲಿ ಏನು ಗೊತ್ತುಂಟಾ, ಜಾಸ್ತಿಯಾಗಿ ನಮ್ಮ ಕೇರಳಕ್ಕೆ ಹೋಗುದು ಯಾವುದು ಮೀನು ಬೇಕಾದರೂ.
ಹ್ಞೂ ಹಾಂ
ಬೊಂಬೆ ಆಗಲಿ ಗುಜರಾತ್ ಆಗಲಿ ಎಲ್ಲೇ ಆಗಲಿ ಅಲ್ಲಿ ಜಾಸ್ತಿ ಕನ್ಸ್ಯೂಮ್ ಇಲ್ಲ. ಕನ್ಸ್ಯೂಮ್ ಇರುವುದು ಈ ಕಡೆ ಕೇರಳ ಸೌತಲ್ಲಿ ಕನ್ಸ್ಯೂಮ್ ಇರುವುದು ಸೌತ್.
ಸೌತಲ್ಲಿ. ಹಾಂ
ನಮ್ಮದು ಮಡ್ರಾಸಲ್ಲಿ ಚೆನ್ನಾಗಿದೆ ಇವಾಗ, ಮೊದಲು ಸ್ವಲ್ಪ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಸ್ವಲ್ಪ ಇದೆಲ್ಲ ಆಗಿದೆ.
ಹಾಂ
ಮಡ್ರಾಸಲ್ಲೆಲ್ಲ ಚೆನ್ನಾಗಿದೆ ಇವಾಗ.
ಹ್ಞೂ ಅಂದರೆ ಸೀಸನ್ ಇದೆಯಾ ಮೀನಿಗೆ?
ಆಗಸ್ಟಿಂದ ಹಿಡಿದು ಜನವರಿ ತನಕ ಇದೆ.
ಹ್ಞೂ ಮತ್ತು ಬೇರೆ ಟೈಮಿಗೆ ಸೀಸನ್ ಇಲ್ವಾ?
ಬೇರೆ ಟೈಮಲ್ಲಿ ಇದೆ ಅದು ಸ್ವಂತ. ಈಗ ನಮ್ಮದೆಲ್ಲ ಸೊ ಏನಾದರೂ ಆಚೆ ಈಚೆ ಮಾಡ್ತೀವಾ, ಹಾಗೆಲ್ಲ ಮಾಡಿದರೆ ಏನಾದರೂ ಆಗ್ತದೆ.
ಹಾಂ ಹಾಂ
ಆಗಸ್ಟಿಂದ ಹಿಡಿದು ಜನವರಿ ಫೆಬ್ರವರಿ ತನಕ ಸೀಸನ್ ಇದೆ.
ಹಾಂ ನೀವು ಇವಾಗ ಸೀಸನ್ ಬಂದಾಯ್ತಂದರೆ ನೀವು ಗಾಡಿ ನಿಲ್ಲಿಸ್ಬಿಡ್ತೀರಾ?
ಹೌದು, ಒಂದು ಗಾಡಿ ಈಗ ನಾಲ್ಕು ಗಾಡಿ ಇದ್ದರೆ ಒಂದು ಎರಡು ಗಾಡಿ ನಿಲ್ಲಿಸ್ತೀವಿ, ಎರಡು ಗಾಡಿ ಓಡಿಸ್ತೀವಿ.
ಹಾಂ, ಆವಾಗ ಮೇಂಟೆನೆನ್ಸ್ ಆಗುತ್ತೆ.
ಮೇಂಟೈನ್ ಮಾಡುವುದು ಕೆಪಾಸಿಟಿ ಬೇಕು, ಇಲ್ಲಾಂದರೆ ಆಗೋದಿಲ್ಲ. ಈಗ ನಮ್ಮದು ತಂದೆಯವರು ಅವರೆಲ್ಲ ಸ್ವಲ್ಪ ಅವರೇ ಇರ್ಲಿಕ್ಕೆ ಹೋಗಿ ನಾವೆಲ್ಲ ಇರುದು.
ಹಾಂ ಹಾಂ
ನಮ್ಮ ತಂದೆ ಅವರೆಲ್ಲ ಅವರೆಲ್ಲ ಸ್ವಲ್ಪ ಹಳೆ ಹುಲಿ, ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಎಲ್ಲ ಅವ್ರದ್ದೇ ರೂಟಲ್ಲಿ ನಾವು ಅದೇ.
ಹಾಂ ಹಾಂ
ಮತ್ತು ನಾವು ನಮ್ಗೆ ಅದೇ ಅವ್ರು ಮಾಡಿ ಕೊಟ್ಟಿದ್ದೇ ರೂಟ್.
ಹಾಂ ಮೀನಿಗೆ ಟ್ರಾನ್ಸ್ಪೋರ್ಟಿಂಗ್ ಲೋಡ್ ಆಗುತ್ತಾ?
ಟ್ರಾನ್ಸ್ಪೋರ್ಟ್ ಈಗ ಟ್ರಾನ್ಸ್ಪೋರ್ಟ್ ಲೋಡ್ ಈಗ ಟ್ರಾನ್ಸ್ಪೋರ್ಟ್ ತುಂಬ ಜನ ಇದ್ದಾರೆ.
ಹಾಂ
ಪಾಪ ಕುಂದಾಪುರದಲ್ಲಿ ಒಳ್ಳೆ ಜನ ಅಂತ ಹೇಳಿದರೆ ನಾಗೇಶ್ ಅಣ್ಣ ಇದ್ದಾರೆ, ತುಂಬ ಒಳ್ಳೆ ಜನ.
ಹಾಂ
ಲೋಡೆಲ್ಲ ಪಟ್ಟ ಒಂದು ಫೋನ್ ಮಾಡಿದರೆ ಸಾಕು, ಮಾಡಿ ಕೊಡ್ತಾರೆ ಎಲ್ಲ.
ಹಾಂ ಹಾಂ ಎಷ್ಟು
ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ತಾರೆ, ಪಾಪ ತುಂಬ ಒಳ್ಳೆ ಜನ.
ಹಾಂ ಎಷ್ಟೇ ಗಾಡಿ ಇದ್ರೂ ನಿಮಗೆ ಲೋಡ್ ಕೊಡ್ತಾರಾ?
ಇಲ್ಲ, ಅವರು ಅಷ್ಟೇ ಲೋಡ್ ಇರ್ತದೆ ಒಂದು. ಇವಾಗ ಟ್ರಾನ್ಸ್ಪೋರ್ಟ್ ಈಗ ಈ ಏನು ಏನು ಗೊತ್ತುಂಟ, ಇದು ಹೋಗ್ತಾ ಬರುವಂಥ ಇಕಾನಮಿ ಇದು.
ಹಾಂ
ಇವಾಗ ಏನು ಗೊತ್ತುಂಟ, ಈ ಶೇರ್ ಮಾರ್ಕೆಟ್ ಥರ ಇದು, ಇದು ಹೋಗ್ತಾ ಬರ್ತಾ ಇರ್ತದಲ್ಲ, ಇದು ಒಂಥರ ಇಕನಾಮಿಕ್ ಥರ.
ಹಾಂ
ಇಕನಾಮಿಕ್ ಅದು ಅಂದರೆ ಒಂದು ಒಂದು ಸೈಡ್ ಸ್ಟೆಪ್ಪಿದ ಹಣ ತಗೊಂಡು ಹೋಗುವುದು ತಗೊ ಬರುವುದು ಇದೆ.
ಹಾಂ
ಟ್ರಕ್ ಟ್ರಕ್ ಅನ್ನೋದು ಒಂದು ಏನದು ಒಂದು ಹಾರ್ಟಿದೊಂದು ನಾಳ ಅಂತಾರಲ್ಲ ಹಾಗೆ ಇಂಡಿಯಾದೊಂದು ಹಾರ್ಟಿದೊಂದು ಆಮೇಲೆ ರೈತರು ಮೂರು ಜನನೂ ಬೇಕು.
ಹಾಂ ಹಾಂ ಹ್ಞೂ ಇವಾಗ
ಮತ್ತು ಅವ್ರಿಗೆ ನಾವು ಮರ್ಯಾದೆ ಕೊಡೋದು, ನಮ್ಮ ಅವ್ರಿಗೆ ನೆಗ್ಲೆಕ್ಟ್ ಮಾಡಬಾರ್ದು.
ಹಾಂ
ಡ್ರೈವರಿಗಾಗಲಿ ಯಾರಿಗಾಗಲಿ ನೆಗ್ಲೆಕ್ಟ್ ಮಾಡಬಾರ್ದು. ತುಂಬ ಕಷ್ಟಪಡ್ತಾರೆ ಅವರು.
ಹಾಂ ಮನೆ ಬಿಟ್ಟು ಬರ್ತಾರೆ.
ನಾವು ಅದು ಹೆಂಡತಿ ಮಕ್ಕಳನ್ನ ಬಿಟ್ಟು ಬರ್ತಾರೆ, ಅದಕ್ಕಿಂತ ದೊಡ್ಡದೇನು ಬೇಕಾ?
ಹಾಂ ಹಾಂ
ರೋಡಲ್ಲೇ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ, ಅದಕ್ಕಿಂತ ದೊಡ್ಡದು ಬೇಕಾ?
ಹಾಂ ಹಾಂ ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಲಾಂಗ್ ಜಾಸ್ತಿ ಹೋದಾಗೆ ಪ್ರಾಫಿಟ್ ಜಾಸ್ತಿ ಆಗುತ್ತಾ?
ಹಾಂ, ಲಾಂಗ್ ಜಾಸ್ತಿ ಹೋದಂಗೆ ಪ್ರಾಫಿಟ್ ಜಾಸ್ತಿ ಆಗ್ತದೆ.
ಹಾಂ
ಮತ್ತು ಸ್ವಲ್ಪ ಕೆಲವೊಂದು ಗಾಡಿಗೆಲ್ಲ ಸ್ವಲ್ಪ ಗಾಡಿಗೆಲ್ಲ ಸ್ವಲ್ಪ ಆಳ ಸಮಸ್ಯೆ ಇರ್ತದೆ, ಆಗ ಅಂಥದ್ದು ಗಾಡಿಯೆಲ್ಲ ಸ್ವಲ್ಪ ನೋಡಿ ತಗೊಳ್ಬೇಕು.
ಹ್ಞೂ ಈ ಗಾಡಿ ಮೇಂಟೆನೆನ್ಸ್ ಅಂತ ಬಂದರೆ ಯಾವ ಥರ ಬರುತ್ತೆ?
ಈ ಗಾಡಿ ಮೇಂಟೆನೆನ್ಸು ಹೆವಿನೂ ಇಲ್ಲ ಕಡಿಮೆನೂ ಇಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಬರ್ತದೆ.
ಹ್ಞೂ ಹಾಂ
ಪರವಾಗಿಲ್ಲ, ಮೇಂಟೆನೆನ್ಸ್ ಎಲ್ಲ ಪರವಾಗಿಲ್ಲ. ಮಾತ್ರ ಇದು ಪಾರ್ಟ್ಸ್ ಎಲ್ಲ ಸ್ವಲ್ಪ ನಾವು ಸ್ವಲ್ಪ ಇಂಪ್ಲುಯೆನ್ಸ್ ಆಚೆ ಈಚೆ ನಮ್ಮ ತಂದೆಯವರೆಲ್ಲ ಸ್ವಲ್ಪ ಆಚೆ ಈಚೆ ಇಂಪ್ಲುಯೆನ್ಸ್ ಮಾಡಿ ಎಲ್ಲ ತರ್ತಾರಾ.
ಹಾಂ
ಸ್ವಲ್ಪ ಅಂದರೆ ಸ್ವಲ್ಪ ಹಳೆಯ ಜನ ಅಲ್ಲ, ಎಲ್ಲ ಸ್ವಲ್ಪ ಒಳಗಡೆ ಬಿಡೋದು ಕಷ್ಟ.
ಹಾಂ ಹಾಂ
ಅಶೋಕ್ ಲೇಲ್ಯಾಂಡ್ ದೋಸ್ತಿಂದ ಹಿಡಿದು ಪಾರ್ಟ್ನರ್ ತನಕ ಪಾರ್ಟ್ಸ್ ಎಲ್ಲ ಸ್ವಲ್ಪ ಹೊರಗಡೆ ಬಿಡೋದು ಕಷ್ಟ ಸ್ವಲ್ಪ.
ಹಾಂ ಹಾಂ
ಅಂದರೆ ಇದಕ್ಕೆ ಇದಕ್ಕೆ ಒಂದು ಸ್ಪೆಷಲ್ ಫಿಟ್ಟರ್ ಎಲ್ಲ ಬೇಕು.
ಹಾಂ
ಈ ಶೋರೂಮಲ್ಲಿ ಏನಂತ ಹೇಳಿದರೆ ಅದಕ್ಕೆ ಒಂದು ಅವರಿಗೊಂದು ಗೊತ್ತಿದ್ರೆ ಆಯ್ತು, ಇಲ್ದಿದ್ರೆ ಅದು ಇಲ್ಲ.
ಹಾಂ ತಿಂಗಳಿಗೆ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಒಂದು ಇವಾಗ ಇದು ಒಂದು ತಿಂಗಳಿಗೆ ಒಂದು ಐವತ್ತು ಸಾವಿರನೂ ದುಡಿಬೋದು, ಒಂದು ಲಕ್ಷನೂ ದುಡಿಬೋದು.
ಅಂದರೆ ಡಿಪೆಂಡ್
ಡಿಪೆಂಡ್, ಅದು ಟೈಮ್ ಮೇಲೆ ಡಿಪೆಂಡ್.
ಹಾಂ ಟೈಮ್ ಮೇಲೆ ಡಿಪೆಂಡ್. ಅಂದರೆ ಮಂತ್ಲಿಗೆ ಎಷ್ಟು ಟ್ರಿಪ್ ಆಗುತ್ತೆ?
ಇವಾಗ ಮಂತ್ಲಿ ಒಂದು ಆಗ್ತದೆ ಕರೆಕ್ಟ್ ಒಂದು ಗೋವಾದಿಂದ Kerala up and down fish market ಹತ್ತು ಟ್ರಿಪ್ ಮಾಡ್ಬೋದು ಕರೆಕ್ಟ್ ಟೆನ್ ಕಂಟಿನ್ಯೂ.
ಹಾಂ
ಒಂದು ನಿದ್ರೆ ಗಿದ್ರೆ ಸ್ವಲ್ಪ ಎಲ್ಲ ಬಿಟ್ಟೆಲ್ಲ ಹೊಡೆದ್ರೆ ಒಂದು ಎಂಟು ಹತ್ತು ಟ್ರಿಪ್ ಮಾಡ್ಬೋದು ಗೋವಾದಿಂದ.
ಹಾಂ
ಎಲ್ಲಿ ಫಿಶ್ ಮಿಲ್ಲಿಗೆ ಮಾತ್ರ.
ಹಾಂ
ಮಾರ್ಕೆಟ್ ಆಗಿದ್ರೆ ಆಗುದಿಲ್ಲ, ಒಂದು ಎರಡು ಮೂರು ದಿನ ನಿಲ್ಲಿಸಬೇಕು ಮಾರ್ಕೆಟ್.
ಹಾಂ ಹಾಂ
ಮಾರ್ಕೆಟಲ್ಲಿ ತುಂಬ ಟೈಟ್ ಇದೆ, ಒಂದು ಎರಡು ಮೂರು ದಿನ ನಾಲ್ಕು ದಿನ ಈಗ ನಿಲ್ಲಿಸಬೇಕಾಗ್ತದೆ ಮಾರ್ಕೆಟೆಲ್ಲ.
ಹಾಂ ಇವಾಗ ಹೊಸದಾಗಿ ಫಿಶ್ ಟ್ರಕ್ ಫೀಲ್ಡಿಗೆ ಬರಬೇಕಂದ್ರೆ ಯಾವ ಥರ ಬರಬೇಕು?
ಇವಾಗ ಹೊಸ ಮಾಡಿದ್ರೆ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಳ್ಳಿ, ಇದು ಇನ್ಸ್ಲೇಟರ್ ತೊಗೊಳ್ಳಿ, ಸ್ವಲ್ಪ ಟ್ರಾನ್ಸ್ಪೋರ್ಟ್ ಅವರಿಗೆಲ್ಲ.
ಹಾಂ ಹಾಂ
ಈಗ ಈಗ ಕೆಲವೊಂದು ಈಗ ಸೀಸನ್ ಬಂದಿದೆಯಲ್ಲ, ಈಗ ಮೀನು ಗಾಡಿ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ ಈಗ.
ಹಾಂ ಈ ಸೀಸನ್ ಸ್ಟಾರ್ಟ್ ಆಗಿದೆಯಾ?
ಸೀಸನ್ ಸ್ಟಾರ್ಟ್ ಆಗಿದೆ ಈಗ, ತುಂಬ ಡಿಮ್ಯಾಂಡ್ ಅಂತ ಹೇಳಿದರೆ ನನಗೆ ಬರುವಾಗಲೇ ಒಂದು ಎಂಟು ಹತ್ತು ಫೋನ್ ಬಂದಿದೆ.
ಹಾಂ ಲೋಡಿಂಗ್ ಇದೆ ಅಂತ. ಹಾಂ
ನಾನು ಮೂರು ಗಾಡಿ ರನ್ನಿಂಗಲ್ಲಿದೆ, ಒಂದು ಗಾಡಿ ಆಚೆ ಇದೆ.
ಹಾಂ
ಹಾಗೆ ಒಂದು ಬೇಕು ಒಂದು ಬೇಕಂತ ಯಾರಿಗೂ ನೋಡಿ, ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಾಂ ಹಾಂ ಹಾಂ
ಒಂದು ಒಂದು ಎರಡು ಲಕ್ಷ ಮೂರು ಲಕ್ಷ ಲೋನ್ ಇದ್ದರೆ ಪರವಾಗಿಲ್ಲ, ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಲೋನ್ ಮಾಡಿ ಆಗೋದಿಲ್ಲ, ಮಾಡ್ಲಿಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ಒಂದು ಎರಡು ಲಕ್ಷ ಐದು ಲಕ್ಷ ಲೋನ್ ಇದ್ದರೂ ಪರವಾಗಿಲ್ಲ, ಕಟ್ಟಿ ಹೋಗ್ಬೋದು. ಒಂದು ಎರಡು ವರ್ಷದಿಂದ ಒದ್ದಾಡಿ ಗಿದ್ದಾಡಿ ಏನಾದರೂ ಕಟ್ಟಿ ಹೋಗ್ಬೋದು.
ಹಾಂ ಹಾಂ ನೀವು ಈ ಗಾಡಿಗೆ ಮಂತ್ಲಿ ಇ ಎಮ್ ಐ ಎಷ್ಟು ಕಟ್ತೀರಾ?
ಅದ್ರಿಗೆ ಇದು ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ.
ಹಾಂ
ನಮ್ದು ತುಂಬ ಕಡಿಮೆ ಇದೆ ಲೋನ್,
ಎಲ್ಲ ಗಾಡಿದು ಕಡಿಮೆನಾ?
ತುಂಬ ಕಡಿಮೆ ಇದೆ.
ಹಾಂ
ಇದೊಂದು ನಾವು ಒಂದು ಹದಿನೈದು ಸಾವಿರ ಕಟ್ಟಿರ್ಬೇಕು ಅಷ್ಟೆ.
ತಿಂಗಳ.
ಹಾಂ,
ಹಾಂ, ಅಂದರೆ ಎಲ್ಲ ಕ್ಯಾಶೇ ಕೊಡ್ತಂದಿದ್ದೀರಾ?
ಆಲ್ಮೋಸ್ಟ್ ಜಾಸ್ತಿ ಕ್ಯಾಶ್.
ಜಾಸ್ತಿ ಕ್ಯಾಶೇ ಕೊಡ್ತಂದಿದ್ದೀರಾ? ಅಂದರೆ ನೀವು ಕ್ಯಾಶೇ ಕೊಟ್ಟು ಗಾಡಿ ತೊಗೊಂಬಂದ್ಬಿಡ್ತೀರಾ? ಅಂದರೆ
ಹೌದು, ಅಂದರೆ ಆಲ್ಮೋಸ್ಟ್ ಕ್ಯಾಶೇ. ನಾವು ಅಂತ ಹೇಳಿದರೆ ಏನು ಗೊತ್ತುಂಟಾ, ಗಾಡಿ ವ್ಯವಹಾರದಲ್ಲಿ ಏನು ಗೊತ್ತುಂಟಾ, ಒಂದು ಗಾಡಿ ಮಾಡಿ ಫ್ರೀ ಮಾಡಿ,
ಹಾಂ ಹಾಂ ಇನ್ನೊಂದು ತರಬೇಕು.
ಇನ್ನೊಂದು ತಗೊಬನ್ನಿ, ಅದು ಈ ಫ್ರೀ ಆಗಿದ್ದು ಗಾಡಿ ಇದು ಎರಡು ಎರಡು ಸೈಡಿಗೆ ಒಂದಕ್ಕೆ ಹಾಕಿ, ಆವಾಗ ಎರಡು ಫ್ರೀ ಆಗ್ತದಾ?
ಹಾಂ ಹಾಂ
ಎರಡು ಫ್ರೀ ಮಾಡಿ ಎರಡು ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದು ಮಾಡಿ ಮೂರು ಮಾಡಿ, ಆವಾಗ ಎರಡರ ದೊಡ್ಡ ಮೂರನೇದಕ್ಕೆ ಕಟ್ಟಿ ಫ್ರೀ ಆಗ್ತದೆ.
ಹಾಂ ಹಾಂ
ಗಾಡಿ ಮಾಡೋದೇ ಹಾಗೆ, ಎಲ್ಲ ಒಟ್ಟು ಒಂದಕ್ಕೆ ಹಾಕೋದು. ಈಗ ನಮ್ಮ ಒಂದು ಗಾಡಿ ಅದು ಸ್ವಲ್ಪ ಫ್ರೀ ಆಗಿದೆಯಾ, ಅದು ಫಸ್ಟ್ ಕಟ್ಟಲಿಕ್ಕೆ ನಲ್ವತ್ತೆಂಟು ಸಾವಿರ ಬರ್ತಿತ್ತು, ಇವಾಗ ಆಯಿತು, ಬರೋ ಹೋದ ತಿಂಗಳಲ್ಲಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ ಅದು.
ಹ್ಞೂ.
ಅದು ಎಲ್ಲ ಒಟ್ಟು ಮಾಡಿ ಅದು ಕಟ್ಟಬೇಕು.
ಹಾಂ ಹಾಂ, ಹಾಗೆ.
ಹಾಗೆ
ಅಂದರೆ ನೀವು ಡ್ರೈವರ್ಸ್ಗಳಿಗೆಲ್ಲ ಎಷ್ಟು ಸ್ಯಾಲ್ರಿ ಕೊಡ್ತೀರಾ?
ಹದಿನೈದು ಸಾವಿರ ಸ್ಯಾಲ್ರಿ, ಮೂರು ರೂಪಾಯಿ ಕಿಲೋಮೀಟ್ರಿಗೆ.
ಹಾಂ ಹಾಂ, ಅಷ್ಟೇ.
ಊಟ ತಿಂಡಿ ಎಲ್ಲ ಬಕ್ಷೀಸ್ ಎಲ್ಲ ಅವ್ರದ್ದೇ, ಬಕ್ಷೀಸ್ ಎಲ್ಲ ನಮ್ಮದೇ.
ಹಾಂ, ಅವ್ರದ್ದೇ. ಹಾಂ
ಹಾಂ, ಇದು ಊಟ ತಿಂಡಿ ನಮ್ಮದೇ, ಬಕ್ಷೀಸ್ ಎಲ್ಲ ಇದು ಮೀನು ಅವ್ರದ್ದೇ, ಪಾರ್ಟಿ ಅವರದ್ದು.
ಹಾಂ ಹಾಂ. ನೀವು ಎಲ್ಲಿಂದ ಎಲ್ಲಿಗೆ ರೋಡ್ ಬಂದರೆ ಹೋಗ್ತೀರಾ?
ನಮ್ಮದು ಒಂದು ಗಾಡಿ ಒಡಿಶಾದಿಂದ ಬರ್ತಾ ಇದೆ.
ಹಾಂ, ಅಂದರೆ ಎಷ್ಟು ವೀಲರ್ ಗಾಡಿ?
ಒಡಿಶಾದಿಂದ ವೆಸ್ಟ್ ಬೆಂಗಾಲ್ ಹೋಗ್ತದೆ, ಒಡಿಶಾ ಹೋಗ್ತದೆ.
ಹಾಂ, ಆಲ್ ಇಂಡಿಯಾ ಓಡಿಸ್ತೀರಾ?
ಆಲ್ ಇಂಡಿಯಾ ಅಂತ ಹೇಳಿದರೆ ಕೋಸ್ಟಲ್ ಬೆಲ್ಟಲ್ಲಿ ಮಾತ್ರ.